ಅಯ್ಯೋ ಅಮ್ಮ, ನಾ ಯಾಕಿಷ್ಟು ಮೇಲೆ ಹಾರಿ ಬರತ್ತನ? ಅಯ್ಯೋ, ಜೋರ್ ಚೀರ್ಲೇನ? ಜೋರ್ ಚೀರಿರ ಎಲ್ಲಾರು ಬರ್ತಾರ, ನಂದ ತಪ್ಪಂತಾರ. ಏನು ಮಾಡ್ಲಿ?
ನನ್ನ ಮಗಳು ಸ್ನಾನ ಮಾಡಕತ್ರ ನೋಡಕ್ ಬರ್ತಿದ್ದಿ, ಅದೆಷ್ಟು ಧೈರ್ಯ ಇರ್ಬೇಕು ನನಗೆ. ಹಾಂ, ಸ್ನಾನನೂ ಆಯಿತು, ಡ್ರೆಸ್ ಹಾಕೊಂಡು ಹೋಗೋಣ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರೂ ವಿಡಿಯೋ ನೋಡ್ತಾ ಇದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹೇಗೆ ಬರ್ತಾ ಇದೆ ನಮ್ಮ ಒಂದು ತಂದೆ ತಾಯಿ ಇಲ್ಲದ ಅನಾಥರು ಅಂತ ಹೇಳಿ ಯಾವ ರೀತಿ ಬರ್ತಾ ಇದೆ ಅಂತ ತಿಳಿಸಿ. ಹಾಗೆ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ. ಮತ್ತು ಹಾಗೆ ಇದು ಮಲ್ತಾಯಿ ಅದನ್ನು ಕೂಡ ವಿಡಿಯೋಸನ್ನು ನೋಡಿ, ಯಾರು ಬಿಡಬೇಡಿ. ತುಂಬ ಚೆನ್ನಾಗಿದೆ, ಒಂದು ನಿಜ ಜೀವನದ ಕಥೆ ಅದು. ಸೊ ಅದನ್ನು ನೋಡಿ, ಅದಕ್ಕೂ ಒಂದು ನಿಮ್ಮ ಒಂದು ಲೈಕ್ ಇರಲಿ ಅಂತ ಕೇಳ್ಕೊತೀನಿ. ಸೊ ವಿಡಿಯೋ ನೋಡೋಣ, ಸ್ಟಾರ್ಟ್ ಮಾಡೋಣ ಬನ್ನಿ.
ಅಯ್ಯೋ, ಪ್ರೀತಿ ಬಂದ್ಲು ಅನಿಸ್ತತಿ. ಆಕೆ ಏನು ಅನ್ಕೋತಾಳೋ ಏನೋ, ನಾ ಹಿಂಗೆ ಮ್ಯಾಲಿದ್ರ. ಅಯ್ಯೋ ದೇವ್ರಿ, ಹೆಂಗಾರ ಕೆಳಗೆ ಹೋಗಂಗ್ ಮಾಡಪ್ಪ.
ಹ್ಞೂ, ಇದು ಬೇರೆ ಆಕತ್ತ ನಿನಗೆ, ಅಸಹ್ಯ ಆಕತ್ತ ನಿನಗೆ. ಹ್ಞೂ, ನನ್ನ ಮಗಳು ಬಂದ ಎಷ್ಟಿದ್ರಬೇಕು ನೀನು, ಎಷ್ಟು ಮೆರಿತಿದ್ದಿ ನೀನು. ನಾನು ಇಷ್ಟು ದಿನ ನೋಡೀನಿ, ಹೋಗ್ಲಿ ಬಿಡು ಹೋಗ್ಲಿ ಬಿಡು ಅಂತೀನಿ. ಇವತ್ತು ಯಾಕೋ ಭಾಳ ಮಾಡಿದಿ, ಅದಕ್ಕೆ ನೀನು ಹಿಂಗೆ ತಗೊಂಡಿ ನನ್ನೊಂದು ಕೈ.
ಅಯ್ಯೋ, ನಾನು ಯಾಕೆ ಹಿಂಗೆ ಮೇಲೆ ಕೆಳಗೆ ಮೇಲೆ ಕೆಳಗೆ ಹೊಂಟನು? ಅಯ್ಯೋ ದೇವ್ರೇ, ಕಾಪಾಡಪ್ಪ. ಇನ್ನೊಂದ್ಸರಿ ಈ ತಪ್ಪು ನಾ ಮಾಡಲ್ಲ. ಇನ್ನೊಂದ್ಸರಿ ಯಾರ ಸ್ನಾನ ಮಾಡ್ಕೋದ್ರೆ ನಾನು ನೋಡಕ್ ಹೋಗಲ್ಲ. ಪ್ಲೀಸ್ ದೇವ್ರೇ, ನನಗೆ ಇದು ಮಾಡು, ಕಾಪಾಡೋ ದೇವ್ರೇ ನನ್ನ.
<laughs> ಹಿಂಗೆ ಬುದ್ಧಿ ಬರ್ಬೇಕು ನಿನಗೆ, ಅದಕ್ಕೆ ಹಿಂಗೆ ಮಾಡಿದನ. ಇನ್ನೊಂದು ಸರಿ ನನ್ನ ಮಗಳ ತಂಟೆಗೆ ಬಾ, ಅವಾಗ ಇನ್ನೂ ಸರಿಯಾಗಿ ಮಾಡ್ತಾನೆ ನನಗೆ.
ಯವ್ವ, ಮೊದಲು ಇಲ್ಲಿಂದ ಓಡುದು ಸರಿ ಕಡೆ.
ಮಗಳೇ, ಸ್ನಾನ ಮಾಡಿದ್ಯಾ? ಹ್ಞೂ ಅಮ್ಮ, ಮಾಡಿದೆ. ಇವತ್ತೇನು ನಾನು ಕರಿತೀನಿ ಬಂದ್ಬಿಟ್ಟಿದ್ಯಾ? ನನ್ನ ನೋಡಬೇಕು ಅಂತ ಅನಿಸ್ತಾ ಹೇಗೆ? ಹ್ಞೂ ಮಗಳೇ, ನಿನ್ನ ನೋಡ್ಬೇಕು ಅನಿಸಿ ಬಂದೆ. ಏನು ಮಾಡ್ತಾ ಇದ್ದಾಳೆ ನನ್ನ ಮಗಳು? ಮಳೇಲಿ ತೋರ್ಸ್ಕೊಂಬಂದಿದ್ದಾಳೆ, ಯಾಕೆ ತೋರ್ಸ್ಕೊಂಬಂದ್ಲು, ಏನು ಮಾಡಕ್ಕೆ ಹೋಗಿದ್ದೆ ಅಂತ ಕೇಳೋಕ್ಕೆ ಬಂದೆ. ಅಯ್ಯೋ ಅಮ್ಮ, ಅದಾ, ನಾನು ಮಾವಯ್ಯ ಬರಬೇಕಾದ್ರೆ ಮಳೆ ತುಂಬ ಜೋರು ಬಂತು, ಹಾಗಾಗಿ ತೋರ್ಸ್ಕೊಂಡ್ಬಿಟ್ಟಿದ್ದೆ ಸೈಡು. ಅವಾಗ ಕೊಡೆ ಇರಲಿಲ್ವಲ್ಲ, ಅವಾಗ ಆಮೇಲೆ ಕೊಡೆ ಕೊಟ್ಟ ಮೇಲೆ ತೋರ್ಸ್ಕೊಳ್ಳಿಲ್ಲ. ಚಳಿ ಆಗ್ತಾಯಿತ್ತು ಅಮ್ಮ, ಚಳಿ ಆಗ್ತಾಯಿತ್ತಮ್ಮ. ಅದಕ್ಕಾಗಿ ಮತ್ತೆ ಸುಡು ಸುಡು ನೀರು ಸ್ನಾನ ಮಾಡಿದ್ರಾಯ್ತು ಅಂತ ಹೇಳಿ ಸ್ನಾನ ಮಾಡಿದೆ. ಸಾರಿ ಫ್ರೆಂಡ್ಸ್, ಅದು ಸ್ವಲ್ಪ ಕೆಮ್ಮು ಜಾಸ್ತಿ ಆಗಿಬಿಟ್ಟಿದೆ, ಹಾಗೆ ನೆಗಡಿ ಆಗಿದೆ, ಹುಷಾರು ಇಲ್ಲ. ಆದರೂ ಕೂಡ ವಿಡಿಯೋಸ್ನ ಮಾಡ್ತಾ ಇದ್ದೀನಿ, ಬಿಡ್ತಾ ಇಲ್ಲ ನಿಮಗೋಸ್ಕರ ಅಂತ ಹೇಳಿ. ಮಾತಾಡೋದಕ್ಕೆ ಆಗ್ತಾ ಇಲ್ಲ, ಜಾಸ್ತಿ ಜಾಸ್ತಿ ಕೆಮ್ಮು ಬರ್ತಾ ಇದೆ. ಸಾರಿ, ನೋಡೋಕ್ಕೆ ಡಿಸ್ಟರ್ಬ್ ಆಗ್ತಿರ್ಬೋದು ಅಂತ ಅನ್ಸುತ್ತೆ. ನೋಡೋಣ, ಟ್ರೈ ಮಾಡಿ ಕಟ್ ಮಾಡ್ತೀನಿ. ಅತ್ತೆ ಮಗ ಏನಾರ ಮಾಡ್ಬೇಕನ್ನ ನೋಡಬೇಕು ಅಮ್ಮ, ಅವ್ರಿನ್ನೂ ಏನೂ ಮಾಡೇ ಇಲ್ಲ. ಗಿರ್ಜಾ ಅತ್ತಿ ಬೆಳಿಗ್ಗೆ ಬರ್ತಾನಂತಂದ್ಲು, ಬಂದ ಕಾಸ ಅವರು ಅಡುಗೆ ಮಾಡ್ತೀನಿ ಅಂತಂದರು. ಇವಾಗ ಅನ್ನ ಸಾರು ಅವರೇ ಕೊಟ್ಟು ಕಳ್ಸಿದಾರಮ್ಮ. ಹೌದಾ, ಸರಿ. ಇಲ್ಲಾಂದರೆ ಹೇಳು, ನಾನು ನಿಂಗೆ ಹೇಳ್ಕೊಡ್ತೀನಿ, ನೀನು ಅದೇ ರೀತಿ ಅನ್ನ ಮತ್ತು ಸಾಂಬಾರು ಮಾಡುವಂತೆ. ನೀನು ಹೇಳ್ಕೊಡ್ತೀಯಾ ಅಮ್ಮ?
ನೋಡ್ತೀನಿ ಅಮ್ಮ, ಕಿಚನಲ್ಲಿ ಹೋಗಿ ನೋಡಿ ಬಂದು ನಿಂಗೆ ಹೇಳ್ತೀನಿ. ಕಿಚನಲ್ಲಿ ನಾನು ನೋಡಿದ್ದೀನಿ, ಅಲ್ಲಿ ಏನಿಲ್ಲ, ಎಲ್ಲ ಖಾಲಿಯಾಗಿದೆ. ನಿಮ್ಮ ಗಿರಿಜಾ ಅತ್ತೆ ಬರೋವರೆಗೂ ನೀನು ಕಾದ್ರೆ ಉಪವಾಸ ಇರಬೇಕಾಗುತ್ತೆ. ನಿಮ್ಮ ಅತ್ತೆಮ್ಮ ಬೈದೇ ಬಿಡ್ತಾಳೆ. ಅದಕ್ಕಾಗಿ ನಾನು ಹೇಳ್ತೀನಿ, ಕುಕ್ಕರ್ ಇದ್ದರೆ ಕುಕ್ಕರಲ್ಲಿ ಅನ್ನ ಇಡು, ಇಲ್ಲ ಅಂದರೆ ಒಂದು ಪಾತ್ರೆಯಲ್ಲಿ ಇಡುವಂತೆ. ಆಮೇಲೆ ಒಂದು ನುಗ್ಗಿಕಾಯಿ ಇದಾವಂತ, ಅದ್ರ ಸಾಂಬಾರು ಮಾಡಿಬಿಡು. ನಾನೆಲ್ಲ ಹೇಳ್ಕೊಡ್ತೀನಿ ನಿಮಗೆ, ಬಾ. ಸರಿ ಅಮ್ಮ. ಇಲ್ಲ ಅಂದರೆ ನಾನು ಬರೀ ಝೀ ಬೂಂ ಬಾ ಅಂತಂದರೆ ಸಾಕು, <laughs> ಅಡುಗೆ ಆಗಿಬಿಡುತ್ತೆ ಪಟ್ ಅಂತ. ಹಾಗೆ ಮಾಡಿಬಿಡ್ಲಾ? ಹಾಗೆ ಮಾಡಬೇಡಮ್ಮ, ನನಗೂ ತುಂಬ ಸುಸ್ತಾಗಿದೆ. ಎಲ್ಲ ಕೆಲಸ ಮಾಡಿ ಮಾಡಿ ಸುಸ್ತಾಗಿದೆ, ನಿದ್ದೆನೂ ಬರ್ತಾ ಇದೆ. ನೀನು ಇಷ್ಟೇ ಮಾಡ್ತೀಯಾ? ಸರಿ ಮಗಳೇ, ನಡಿ. ಅಮ್ಮ ನಂಗೆ ಹೆಲ್ಪ್ ಮಾಡಕ್ಕೆ ಬಂದ, ಆ ದೇವ್ರನ್ನೇ ಕಾಯಿಸಿದ ನನ್ನಮ್ಮನ. ಹಂಗೆ ಜೊತೆಗಿಲ್ದಿರ ಹಿಂಗಾದ್ರೂ ಜೊತೆಗಿದ್ದಾಳೆ ನನ್ನಮ್ಮ. ಯಾಕೋ ಇವತ್ತು ಇಷ್ಟ ಆಗ್ತಾ ಇದೆ ಮಳೆ. ಅಮ್ಮ, ಮಳೆನೇ ನಿಲ್ತಾ ಇಲ್ಲ, ಕರೆಂಟ್ ಬೇರೆ ಇಲ್ಲ. ಅದು ಎಂಥದ್ದು ಲೈಟ್ ಹಚ್ಚಿದ್ದಾನೆ ಮಾವಯ್ಯ, ಅದಷ್ಟೇ ಇದೆ. ಅದು ಚಾರ್ಜ್ ಖಾಲಿ ಆದ್ರೆ ಖಾಲಿ ಆಗಿಬಿಡ್ತದಂತ.
ಪ್ರೀತಿ, ಸ್ನಾನ ಆಯ್ತಮ್ಮ?
ಆಯ್ತು ಮಾವಯ್ಯ, ಸ್ನಾನ ಮಾಡಿ ರೆಡಿಯಾಗಿ ಬಂದೆ. ಇವಾಗ ಅಡುಗೆ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ, ನಾನೇ ಮಾಡ್ತೀನಿ ಮಾವಯ್ಯ.
ಅಯ್ಯೋ ಮಗಳೇ, ಬೇಡ. ಅದು ನಾನು ನಿಮಗೆ ಇನ್ನೊಂದು ಹೇಳಬೇಕು ಅಂತ ಅನ್ಕೊಂಡೆ. ಅದು ನಾನು ಹೊರಗಡೆಯಿಂದನೇ ತರ್ತೀನಿ. ಅಲ್ಲಿ ಶಿವಪ್ಪನ ಹೇಳಿದಾನೆ, ಇವತ್ತು ಅವ್ರ ಮನ್ಯಾಗ ಏನೋ ಫಂಕ್ಷನ್ ಇತ್ತಂತ, ಅಡಿಗೆಲ್ಲ ಹಂಗ ಉಳ್ದತ್ತಂತ, ಎಲ್ಲಾರ್ಗೂ ಒಯ್ಬಾ ಒಯ್ಬಾ ಅಂತ ಅನ್ನತ್ತಿದ್ದ. ನಾವು ಹೋಗಿದ್ವು ಅಲ್ಲಿ ಮಧ್ಯಾಹ್ನ ಹೋಗಿ ಬನ್ನಿಲ್ಲ ಅದ ಫಂಕ್ಷನ್ ಅನ್ನ. ಅದಕ್ಕೆ ಅಲ್ಲಿ ಅನ್ನ ಸಾಂಬಾರ ತಗೊಂಡ್ಬರ್ಬೇಕಂತ ಅನ್ಕೊಂಡಿನಿ. ಹೋಗಿ ಕೆಲಸ ತಗೊಂಡ್ ಬರ್ತೀನಂತ. ಒಂದೆರಡು ಬೊಗುರಿ ಇಟ್ಟು ಚೀಲ್ದಾಗ ಇಟ್ಟು ಕೊಡ್ ಮಗಳ.
ಹೌದಾ ಮಾವಯ್ಯ? ಸರಿ ಮಾವಯ್ಯ.
ಎಲ್ಲ ಹ್ಞೂ ಅಂತಾಳೆ, ಎಷ್ಟು ಚಲೋ ಅದಾಳು. ನನ್ನ ಹೆಂಡತಿ ಈಕಿನ ಅರ್ಥ ಮಾಡ್ಕೋದೇ ಇಲ್ಲ. ಏನ್ ಮಾಡೋದು, ಏನ್ ಹಣೆ ಬರನ ಹಂಗ, ಏನ್ ಮಾಡೋಕಾಕತಿ.
ಬನ್ನಿ ಮಾವಯ್ಯ. ಇಷ್ಟೇ ಇರಲಿ ಅಲ್ವಾ ಮಾವಯ್ಯ? ಇದಕ್ಕಿಂತ ದೊಡ್ಡದು ಬೇಕಾ?
ಅಷ್ಟೇ ಇರ್ಲಿ, ಅದಾಗ ಎರಡು ಬೊಗುನಿ ಇಟ್ಟಿಲ್ಲ, ಮೂರ.
ಹ್ಞೂ ಮಾವಯ್ಯ, ಇಟ್ಟೇನಿ.
ಹ್ಞೂ, ತಗೊಂಡ್ ಬಾ.
ತಗೋ ಮಾವಯ್ಯ. ಮಳೆ ಎಷ್ಟು ಬರತ್ತೆ ಮಾವಯ್ಯ, ಹಂಗ ಹೋಗ್ತೇನಾ?
ಮತ್ತೇನ್ ಮಾಡೋದಿನ್ನ, ಇಲ್ಲೇ ಐತ್ಲ ಬಾಜು ನನ್ನ. ಛತ್ರಿ ತಗೊಂಡು ಹೋದಾನ ಬರ್ತಾನಂತ ಪಟ್ಟ ಅಂತೇಳಿ. ಏನ ನೀನು ನಿಮ್ಮ ಅತ್ತೆ ಮನೆ ಸ್ವಲ್ಪ ಹೋಗಿ ನೋಡು, ಮತ್ ಬೈತಾಳಾಗಿ ಏನ.
ಇಲ್ಲ ಮಾವಯ್ಯ, ಇವಾಗ ಹೋಗಿ ಜಂಡು ಬಾಮ್ ಹಚ್ಚಿ ಸ್ವಲ್ಪ ಬೆನ್ನೆಲ್ಲ ತಿಕ್ತೀನಿ, ಮಸಾಜ್ ಮಾಡ್ತೀನಿ ಮಾವಯ್ಯ.
ಸರಿ, ಹಾಗಿದ್ರೆ ನಾನು ಹೋಗಿ ಬರ್ತೀನಿವ.
ಸರಿ ಮಾವಯ್ಯ, ಹೋಗಿ ಜಲ್ದಿ ಬನ್ನಿ. ಮಳೆ ಜೋರಾದರೆ ಅಲ್ಲೇ ನಿಂತ್ಕೊಳ್ಳಿ, ಮಳೆ ನಿಂತ ಮೇಲೆ ಬನ್ನಿ ಮಾವಯ್ಯ. ಮೊದಲೇ ಕತ್ಲು ಬೇರೆ ಇದೆ, ಮತ್ತೆ ಬಿದ್ದರೆ ಏನು ಮಾಡೋದು ಅದಕ್ಕೆ.
ಸರಿ ಸರಿ ಆಯ್ತು, ನಾನು ಹೋಗಿ ಬರ್ತೀನವ್ವ.
ಅಮ್ಮ, ನೀ ಅಡುಗೆ ಮಾಡೋಣ ಅಂತ ಹೇಳಿದೆ, ಆದರೆ ಮಾವಯ್ಯ ತೊಗೊಂಡು ಬರ್ತೀನಿ ಅಂತ ಹೋದ್ರು. ಬೇಡ ಬಿಡು ಅಮ್ಮ. ಸರಿ ಮಗಳೇ, ಹಾಗೆ ಆಗಲಿ. ನನಗೂ ಗೊತ್ತಾಯ್ತು, ಇಲ್ಲೇ ಇದ್ದೆ ನಾನು, ಕೇಳಿಸ್ಕೊತಾಯ್ತೆ ಎಲ್ಲ. ಹೌದಾ ಅಮ್ಮ? <laughs> ಇವಾಗ ಏನು ಮಾಡ್ತೀಯಾ ಮತ್ತೆ? ನಾನು ಹೋಗ್ತೀನಿ, ಸರಿನಾ? ಶಿವನ ಚೆನ್ನಾಗಿ ನೋಡ್ಕೋ. ಎಲ್ಲಿದ್ದಾನೆ ಶಿವ? ಏನು ಮಾಡ್ತಾ ಇದ್ದಾನೆ? ಮಲ್ಕೊಂಡಿದ್ದಾನೆ ಅಲ್ವಾ?
ಹೌದು ಅಮ್ಮ, ನಾನು ಹೋಗಿ ಬರುವಷ್ಟರಲ್ಲಿ ಅವನು ಮಲ್ಕೊಂಡಿದ್ದ. ಅವ್ನು ನಾಲ್ಕು ಮಾಮ ಇದ್ದಾನಲ್ಲ, ಅವ್ನು ನೋಡ್ಕೊತ ಇದ್ದಾನ. ನಾನು ಇನ್ನು ಮತ್ತೆ ಅಡುಗೆ ಮಾಡ್ಬೇಕಂತ ಅನ್ಕೊನಿ, ಅಡುಗೆ ಮಾಡೋದಿಲ್ಲಲ್ಲ, ಅದಕ್ಕೆ ಅವ್ನು ಎಬ್ಬಿಸ್ಬಿಟ್ಟು ಅಲ್ಲಿ ಅತ್ತೆಮ್ಮ ಅಂತ ಹೋಗಿ ಕುಂದಿರ್ತೀನಿ. ಅತ್ತೆಮ್ಮ ಏನಾದ್ರೆ ಮಸಾಜ್ ಅದು ಮಾಡಂದ್ರೆ ಮಾಡ್ಬೇಕಲ್ಲ ಮತ್ತೆ. ನಡ ಪಾಪ ಭಾಳ ನೋವಾಗೈತೆ ಅತ್ತೆಮ್ಮಂದ. ಮಾಡಿದ್ದು ಮಾರಾಯ, ಅವ್ರು ಮಾಡಿರೋ ಕರ್ಮ ಅವ್ರಿಗೆ ವಾಪಸ್ಸು ಬರುತ್ತೆ ಅಷ್ಟೇ, ಏನು ಮಾಡೋಕ್ಕಾಗಲ್ಲ. ಯಾಕಮ್ಮ ಹೀಗೆ ಹೇಳ್ತಾ ಇದೀಯಾ? ಯಾಕಿಲ್ಲ, ನೀನು ಹೋಗು ಮಗಳೇ, ನಾನು ಹೋಗ್ತೀನಿ. ಮತ್ತೆ ನಿನಗೆ ಕಷ್ಟ ಆದಾಗ ನಾನು ಬರ್ತೀನಿ, ಸರಿನಾ? ಸರಿ ಅಮ್ಮ, ಬಾಯ್ ಅಮ್ಮ. I love you, I miss you ಅಮ್ಮ. I love you ನನ್ನ ಮಗಳೇ, I miss you ಬಂಗಾರ. ಅಮ್ಮ ಹೋದ್ಲು ಅಂತ ಅನ್ಸುತ್ತೆ. ಅಮ್ಮ, ಇವಾಗ ನೀನು ಇರೋದಕ್ಕೆ ನಂಗೆ ತುಂಬ ಖುಷಿ ಆಗ್ತಾ ಇದೆ ಅಮ್ಮ. ನಿಜವಾಗ್ಲೂ ನಂಗೆ ತುಂಬ ಅಂದರೆ ತುಂಬಾ ಖುಷಿ ಆಗ್ತಾ ಇದೆ. ಹೌದಾ ಮಗಳೇ? ನನಗೂ ಹಾಗೆ ಮಗಳೇ, ನಿನ್ನ ಜೊತೆನೇ ಇದ್ದೀನಿ ನೀನು ಅನ್ನೋಷ್ಟು ಖುಷಿ ಆಗ್ತಾ ಇದೆ. ಅಮ್ಮ, ನೀನು ಇನ್ನೂ ಹೋಗಿಲ್ವಾ? ಇಲ್ಲೇ ಇದೆಯಾ? ಹೋಗ್ತಾ ಇದ್ದಿದ್ದೆ, ನೀನು ಮಾತಾಡ್ತಿದ್ದೆಲ್ಲ ಅದು ನನಗೆ ಕೇಳಿಸ್ತಾ ಇತ್ತು ಮಗಳೇ, ಅದಕ್ಕೆ ನಿಂತು ಕೇಳಿಸ್ಕೊಂಡು ವಾಪಸ್ ಹೇಳಿ ಹೊಂಟೆ. ಸರಿ ಅಮ್ಮ, ಬಾಯ್ ಬಾಯ್ ಮಗಳೇ. ಪ್ರೀತಿ, ಪ್ರೀತಿ, ಅಲ್ಲೇನು ಮಾಡತ್ತಿಲ್ಲ? ಇಷ್ಟು ಮಳೆಯಾಗ ಅಲ್ಲಿ ಯಾಕೆ ನಿಂತಿದ್ದಿ? ಅಲ್ಲ, ನಾನು ನಿನ್ನ ಕರ್ದ ಕರ್ದ ಇಟ್ಟು ನೀನು ನಿನಗೇನು ಕೇಳಿಸಲಿಲ್ಲ ಇಲ್ಲನ್ನ? ಹೊರಗೆ ಎಷ್ಟೊತ್ತಾತ್ ನಾನು ಕರೆಯಾಕತ್ತಿ. ಎಷ್ಟು ನೀರು ನಿಂತಾವ್ಲೇ, ಇವೇನಾರ ಒಳಗೆ ಬಂದ್ರೆ ಏನು ಮಾಡುತ್ತಿ? ನಡಿ, ಈ ಕಡೆನ ಬನ್ನಿ, ಅಲ್ಲಿ ಹೇಳಿ ಏನಾಯ್ತು? ಅಯ್ಯವ್ವ, ಇಲ್ಲಿ ನಿಂತು ಮಾತಾಡೋದು ಬೇಡ, ನಮ್ಮ ಅತ್ತೆ ಅಂತ ಹೋಗೋಣ ಬಾ. ನಮ್ಮ ಅತ್ತಿಗೆ ಪಾಪ ಮಗ ಬಿದ್ದು ನಡ ನೋವಾಗೈತಿ, ಅವ್ರಿಗೆ ಒಂದು ಸ್ವಲ್ಪ ಮಲ ಹಚ್ಬೇಕು, ನಡಿ ಅಲ್ಲೇ ಹೋಗೋಣ. ಅಯ್ಯವ್ವ, ಏನೋ ಮಾಡಕ್ಕೆ ಹೋಗಿ ಏನೋ ಮಾಡ್ಕೊಂಡ್ಬಿಟ್ಟು ನೀವು ಎದಕ್ಕೆ ಹೊಂಟಿನೋ ಏನೋ ಸುಡಗಾಡ. ನಡ ಭಾಳ ನೋವಾಗ್ಬಿಡ್ತವ ಯವ್ವ, ಎಂಥ ಬರೀ ನೋವಾಗೈತೆ ಯವ್ವ ನಡ. ಎಷ್ಟು ನೋಸಾತೈತಿ, ಯಾರು ಮಾಡೋರಿಲ್ಲ ಯವ್ವ ಬಂದ. ಏನು ಮಾಡೋಣ ಅನ್ಸತ್ತೆ ಯವ್ವ. ಅತ್ತೆಮ್ಮ ಮಕ್ಕೊಂಡಿದ್ದಾರ ಎದ್ದಿದ್ದಾರ ಏನೋ ನೋಡಬೇಕು. ಅತ್ತೆಮ್ಮ, ಅತ್ತೆಮ್ಮ, ಹೇಗಿದ್ದೀರಾ ಅತ್ತೆಮ್ಮ ಇವಾಗ? ನಡ ನೋವು ಹೇಗಿದೆ? ಜಡ್ಡು ಹಚ್ಚಿ ತಿಕ್ಲ ಅತ್ತೆಮ್ಮ? ಮುಳ ಹಳೆ ಮುಳ, ಎಷ್ಟೋ ಥರ ಕರೆದು ಕರೆದು ಇಟ್ನಿ, ಕೇಳಿಸಲಿಲ್ಲ ನಿನಗೆ? ಎಲ್ಲಿ ಹಾಳಾಗಿ ಹೋಗಿದ್ದೆ ನಿಸಂತಾಯಿ ನೀರು ಕುಡ್ದು? ಹಾಂ, ನಾನು ಇಲ್ಲಿ ನಡ ನೋವಾಗಿ ಸಾಯಾತನ, ಯಾರ ಒಬ್ಬರ ಸನೆ ಕಾಯಕತ್ತಾರನ? ಏನ್ರ ಹೇಳಿ ಹೇಳ ಅಂತ ಹೇಳಿ ಈ ಕಡೆ ಬಂದೇನೇ ಇಲ್ಲ. ಎದ್ದು ಅಡ್ಡಾಡಕ್ ಬಂದಿರ ಚಂದಾಗ ಹೇಳ್ತೀನಿ ನಿನಗೆ. ಎದ್ದ ಹೇಳಾಕ ಬರವತ್ತ ಇವ ಮ್ಯಾಲ ಸಾಯಾತನ ಇಲ್ಲಿ. ಯಾವಾಗಿರ ಒಬ್ಬಾಕಿರ ಬಂದರನ? ನನ್ನ ಗಂಡ ಸನಿ ಕಾದಿಲ್ಲ, ನೀನು ಬಂದಿಲ್ಲ, ಶಿವ್ಯಾ ಬಂದಿಲ್ಲ, ಆ ನಾಗ್ಯಾ ಬಂದಿಲ್ಲ. ನಾ ಇಲ್ಲಿ ಸಾಯ್ತಾನೋ ಬದುಕ್ತಾನೋ ಅನ್ನೋ ಹಂಗೆ ಆಗತ್ತ ನನಗೆ. ಹಾಂ, ಈಗ ಬಂದ, ಏನಾಯ್ತಚ್ಚಮ್ಮ ಏನಾಯ್ತತ್ತಮ್ಮ ಅಂತೇಳಿ. ಇಲ್ಲ ಅತ್ತೆಮ್ಮ, ಅದು ನಾನು ಅವಾಗ ಎರಡು ಸರಿ ಬಂದೀನಿ, ನೀನು ಮಲ್ಕೊಂಡಿದ್ದಿ. ಅದಕ್ಕೆ ಮಾವಯ್ಯ ಏನಂದ್ರು, ಅತ್ತೆಮ್ಮ ಎದ್ದ ಮೇಲೆ ಬರುವಂತೆ ಬಾ, ಮತ್ತೆ ಬೈತಾರ ಅವ್ರು ಎಬ್ಸಿರ ಅಂತಂದ್ರು. ಅದಕ್ಕೆ ಸುಮ್ಮನೆ ಹೋದ್ನಿ ಅತ್ತೆಮ್ಮ. ಅಯ್ಯೋ ಯವ್ವ, ನಡನ ಭಾಳ ಸಾತೆ ಯವ್ವ, ಹಚ್ಚಿ ತಿಕ್ಲಿ ಜಂಡು ಬಾಮ್ ಹಚ್ಚಿ ತಿಕ್ಕು, ಭಾಳ ಸಾತೆ ಯವ್ವ. ಅತ್ತೆಮ್ಮ, ದವಾಖಾನಿಗೆ ಹತ್ರ ಹೋಗಿ ಬರೋಣ ಅತ್ತೆಮ್ಮ, ಕಡಿಮೆ ಆಗ್ತೈತೆ ಒಂದು ಇಂಜೆಕ್ಷನ್ ಮಾಡಿರ. ಇಲ್ಲ ಅಂದ್ರೆ ಕಡಿಮೆನೇ ಆಗೋಲ್ಲ. ಇಲ್ಲ ಅಂದ್ರೆ ಡಾಕ್ಟರ್ನ ಇಲ್ಲೇ ಹೋಗಿ ಕರ್ಕೊಂಡು ಬರ್ಲೇನ ಅತ್ತೆಮ್ಮ? ಬೇಡ ಬೇಡ ಯವ್ವ, ಭಾಳ ಸಾತಿ, ಜಂಡು ಬಾಮ್ ಹಚ್ಚಿ ತಿಕ್ಲಿ ಈಗ ನೋಡುನ ಆಮೇಲೆ. ಸರಿ ಅತ್ತೆಮ್ಮ.